ಇರೋದ್ರಿಂದ ಇದನ್ನ ಹೊಳೆ ಆಂಜನೇಯ ಸ್ವಾಮಿ ಎಂದೇ ಕರೆಯಲಾಗುತ್ತೆ. ಇಲ್ಲಿರುವ ಭಗವಾನ್ ಹನುಮನ ವಿಗ್ರಹವನ್ನ ಮಧ್ವ ಗುರುಗಳಾದ ಶ್ರೀ ಪಾದರಾಜ ಮತ್ತು ವ್ಯಾಸರಾಜರು ಸ್ಥಾಪಿಸಿದರು ಎಂದು ಹೇಳಲಾಗುತ್ತೆ. ಈ ದೇವಾಲಯವನ್ನ 550 ವರ್ಷಗಳ ಹಿಂದೆ ವಿಜಯನಗರ ಅರಸರ ಕಾಲದಲ್ಲೇ ನಿರ್ಮಿಸಲಾಯಿತು. 2004ರ ರಾಮನವಮಿ ಹಬ್ಬದ ಸಮಯದಲ್ಲಿ ಇಲ್ಲಿ ಒಂದು ಪವಾಡ ಸಂಭವಿಸಿತು. ಅಲ್ಲಿ ದೇವಾಲಯದ ಬಾಗಿಲು ಮುಚ್ಚಿದ ನಂತರವೂ ಗಂಟೆಗಳು, ಶಂಕುಗಳು, ಡೋಲುಗಳು ಮತ್ತು ಜಾಗಟೆಗಳು ಶಬ್ದಗಳು ಕೇಳಿಬರ್ತವೆ. ನಂತರ 2011ರಲ್ಲಿ ಚಂದ್ರಗ್ರಹಣದ ಸಮಯದಲ್ಲೂ ಕೂಡ ಇದೇ ರೀತಿಯ ಪವಾಡ ಈ ಸ್ಥಳದಲ್ಲಿ ಕಂಡುಬಂತು. ಈ ಸ್ಥಳದಲ್ಲಿ ಹಲವಾರು ಭಕ್ತರು ಬರ್ತಾರೆ. ತಮ್ಮ ಕಷ್ಟಗಳನ್ನು ಭಗವಂತನಿಗೆ ಹೇಳಿಕೊಂಡು ಕಷ್ಟಗಳಿಂದ ಪಾರಾಗ್ತಾರೆ. ಯಲಗೂರೇಶ್ವರ ದೇವಸ್ಥಾನ. ಈ ದೇವಸ್ಥಾನದಲ್ಲಿರುವ ಹನುಮಂತನನ್ನ ಮಾತನಾಡುವ ಹನುಮಂತ ಎಂದು ಕರೀತಾರೆ. ಮಾತನಾಡುವ ಹನುಮಂತ ಎಂದು ಜನಪ್ರಿಯವಾಗಿ ಕರೆಯಲ್ಪಡುವ ಯಲಗೂರೇಶ್ವರ ಅತ್ಯಂತ ಶಕ್ತಿಶಾಲಿ ಮತ್ತು ನಾಡಿನಾದ್ಯಂತ ಜನಪ್ರಿಯ. ಭಕ್ತರಿಂದ ಪ್ರೀತಿಯಿಂದ ಯಲಗೂರು ಹನುಮಪ್ಪ ಎಂದೇ ಕರೆಯಲ್ಪಡುವ ಈ ದೇವಾಲಯ ಇರೋದು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಒಂದು ಪುಟ್ಟ ಗ್ರಾಮ ಯಲಗೂರಿನಲ್ಲಿ. ದೇವಾಲಯವು ಅದ್ಭುತವಾದ ಇತಿಹಾಸವನ್ನು ಹೊಂದಿದೆ. ಇಲ್ಲಿರುವ ಹನುಮನ ವಿಗ್ರಹ ಅತ್ಯಂತ ದೈವಿಕ ಶಕ್ತಿಯುತವಾಗಿರೋದು. ಇಲ್ಲಿ ನಿಮ್ಮ ಪ್ರಾರ್ಥನೆಗೆ ಹೂ ಪ್ರಸಾದದ ಮೂಲಕ ಉತ್ತರವನ್ನು ನೀಡ್ತಾನೆ ಸ್ವಾಮಿ ಆಂಜನೇಯ. ಕೋರಾವರೇಶ್ವರ ದೇವಸ್ಥಾನ. ಕೋರಾವರೇಶ್ವರ ದೇವಸ್ಥಾನವು ಕೋರಾವರದಲ್ಲಿರುವ ಒಂದು ಪ್ರಸಿದ್ಧ ದೇವಸ್ಥಾನ. ಈ ದೇವಸ್ಥಾನದಲ್ಲಿರುವ ಸ್ವಾಮಿಯನ್ನ ಕೋರಾವರೇಶ ಎಂದೇ ಕರೀತಾರೆ. ಕೋರಾವರ ದೇವಸ್ಥಾನದಲ್ಲಿರುವ ಹನುಮಂತನನ್ನ ಪ್ರೀತಿಯಿಂದ ಜನರು ಕೋರಾವರೇಶ ಅಂತ ಕರೆಯೋದು. ಈ ದೇವಾಲಯ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನಲ್ಲಿರುವ ಕೋರಾವರದಲ್ಲಿದೆ. ಕೋರಾವರೇಶ್ವರ ವಿಗ್ರಹವನ್ನು 1535ರಲ್ಲಿ ವಾದಿರಾಜ ತೀರ್ಥರು ಸೋಂದೆ ಮಠದಿಂದ ಪ್ರತಿಷ್ಠಾಪಿಸಲ್ಪಡ್ತಾರೆ. ಈ ಗ್ರಾಮದಲ್ಲಿ ವಿಗ್ರಹವನ್ನು ಸ್ಥಾಪಿಸಲು ಕೋರಾವರೇಶ್ವರ ದೇವರೇ ಸ್ವತಃ ಕೇಳಿಕೊಂಡನೆಂದು ಹೇಳಲಾಗುತ್ತೆ. ವಿಗ್ರಹವು ಸಾಲಿಗ್ರಾಮದಂತಿದ್ದು 5 ಅಡಿ ಎತ್ತರವಿದೆ. ವಿಗ್ರಹವು ಸೊಂಟದ ಮೇಲೆ ಎಡಗೈಯನ್ನು ಹೊಂದಿದ್ದು ಬಲಗೈಯಿಂದ ಭಕ್ತರನ್ನ ಆಶೀರ್ವದಿಸುತ್ತಿದೆ. ಈ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಯುಗಾದಿ ಹಬ್ಬದಿಂದ ಹನುಮ ಜಯಂತಿಯವರೆಗೆ ವಿಶೇಷ ಪೂಜಾ ಕಾರ್ಯಕ್ರಮಗಳು ನಡೆಯುತ್ತೆ. ಕಾಂತೇಶ ದೇವಸ್ಥಾನ, ಕದರಮಂಡಲಗಿ. ಈ ದೇವಸ್ಥಾನ ಹಾವೇರಿ ಜಿಲ್ಲೆಯ ಬ್ಯಾಡಗಿ ತಾಲೂಕಿನ ಕದರಮಂಡಲಗಿಯಲ್ಲಿದೆ. ಅತ್ಯಂತ ಜನಪ್ರಿಯ ಚಿಕ್ಕ ಗ್ರಾಮ. ಶ್ರೀ ಹನುಮಂತನ ವಿಗ್ರಹವು ಹೊಳೆಯುವ ಕಣ್ಣುಗಳು ಮತ್ತು ವಿಶಾಲವಾದ ಭುಜಗಳಿಂದ ಭಕ್ತರ ನಂಬಿಕೆ.
ಶಾಂತೇಶ ದೇವಸ್ಥಾನ, ಸಾತೇನಹಳ್ಳಿ. ಸಾತೇನಹಳ್ಳಿಯ ಹನುಮನ ವಿಗ್ರಹವನ್ನು ಶಾಂತೇಶ ಎಂದು ಕರೀತಾರೆ. ಇದು ಹಾವೇರಿ ಜಿಲ್ಲೆಯ ರಾಣಿಬೆನ್ನೂರು ತಾಲೂಕಿನಲ್ಲಿದೆ. ಇಲ್ಲಿನ ವಿಗ್ರಹವನ್ನು ಶ್ರೀ ವ್ಯಾಸತೀರ್ಥರ ಗುರುಗಳಾದ ಬ್ರಹ್ಮಣ್ಯ ತೀರ್ಥರು ಪ್ರತಿಷ್ಠಾಪಿಸಿದರು. ಇಲ್ಲಿರುವ ಹನುಮಂತನು ತನ್ನ ತಲೆಯ ಮೇಲೆ ಅಮೂಲ್ಯವಾದ ಸಾಲಿಗ್ರಾಮವನ್ನು ಹೊಂದಿದ್ದು, ಜಗತ್ತಿಗೆ ನಿತ್ಯವೂ ಸತ್ಯವೂ ಆದ ಮಾಧ್ವತತ್ವವನ್ನು ಪಸರಿಸುತ್ತದೆ. ಈ ದೇವಾಲಯವು ಬೇಲೂರು, ಹಳೇಬೀಡು ದೇವಾಲಯಗಳು ಮತ್ತು ಕಂಬಗಳನ್ನು ನೆನಪಿಸುವ ದೊಡ್ಡ ಪುರಾತತ್ವ ರಚನೆಯನ್ನು ಹೊಂದಿದೆ. ಇಲ್ಲಿಗೆ ಬಂದರೆ ಉತ್ತಮವಾದ ಪ್ರಾಕೃತಿಕ ನೋಟವನ್ನು ಅನುಭವಿಸಲು ಲಭ್ಯವಾಗುತ್ತದೆ. ಒಟ್ಟಾರೆ ಈ ದೇವಾಲಯ ತುಂಬ ಸುಂದರವಾಗಿದೆ. ಈ ದೇವಾಲಯದಲ್ಲಿರುವ ಹನುಮನು ಭಕ್ತರ ಸಕಲ ಇಷ್ಟಾರ್ಥಗಳನ್ನು ಈಡೇರಿಸುತ್ತಾ ಜನರನ್ನು ಆಕರ್ಷಣೆ ಮಾಡ್ತಾ ಇದ್ದಾನೆ. ಇವು ಕರ್ನಾಟಕದಲ್ಲಿರುವ ಕೆಲವೊಂದು ಪ್ರಸಿದ್ಧ ಹನುಮನ ದೇವಾಲಯಗಳು. ಈ ಹನುಮ ಜಯಂತಿಯ ಪ್ರಯುಕ್ತವಾಗಿ ನಿಮಗಾಗಿ ಮಾಹಿತಿಯನ್ನು ನೀಡ್ತಾ ಇದ್ದೀವಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.